Hi friends, welcome back to my channel. ಎಲ್ಲರಿಗೂ ಹ್ಯಾಪಿ ಹೋಲಿ. ಇಲ್ಲ ನೋಡ್ರಿ ಚಿನ್ನು, ಎಲ್ಲರಿಗೂ ಹ್ಯಾಪಿ ಹೋಲಿ ಹೇಳಪ್ಪ.
ಹ್ಯಾಪಿ ಹೋಲಿ.
ನೋಡ್ರಿ, ನಮ್ಮ ಚಿನ್ನುಗ ಆರಾಮಿಲ್ಲ, ಅದ್ರ ಸಂಬಂಧ ಏನೈತಿ ನಾವು ಅಷ್ಟೊಂದು ಹೋಲಿ ಸೆಲೆಬ್ರೇಟ್ ಮಾಡಿಲ್ಲ. ಬಟ್ ಅವ್ರ ಅತ್ತೆ ಬಂದು ಇಲ್ಲೇ ಬಂದು ಹಚ್ಚುಗ ಚಿನ್ನುಗ ಮನ್ಯಾಗ ಕೂತಿದ್ದಾವ. ನೀವೆಲ್ಲರೂ ಹೆಂಗೆ ಹೋಲಿ ಸೆಲೆಬ್ರೇಟ್ ಮಾಡತ್ತೀರಿ? ಫುಲ್ ಜೋರದ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ಹ್ಯಾಪಿ ಹೋಲಿ ಒನ್ಸ್ ಅಗೇನ್ ಹೇಳ್ರಿ.
Happy Holi.
happy Holi.
Happy Holi. Happy Holi.
ಹಾಂ, ಇವಾಗೆಲ್ಲ ಹೋಲಿ ಸೆಲೆಬ್ರೇಷನ್ ಮುಗೀತು. ಇವಾಗೇನು ಡ್ಯೂಟಿ ಟೈಮ್ ಆಯ್ತು, ಎಷ್ಟು ಎರಡು ಗಂಟೆ ಆಯಿತು. ಇವಾಗ ಹೊಂಟೀನಿ ಡ್ಯೂಟಿಗೆ ಹೋಗ್ಬೇಕೀಗ. ಪೇಷಂಟ್ ಏನು ಕಮ್ಮಿ ಇದಾವು, ಬಟ್ ಹೋಗ್ಲೇಬೇಕು ಅಂದ್ರೂ. ಈಗ ಹೋಗಿ ನೆಕ್ಸ್ಟ್ ನೋಡು ಮಲ್ಲಿ ಹೋಗಿಂದ ಏನು ಸಿಚುವೇಶನ್ ಐತಿ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ, ನಾ ಹಾಸ್ಪಿಟ್ಲಿಗೆ ಹೇಳಿದ್ನಲ್ಲ, ಅಲ್ಲಿ ಹೋಗೋಣ ಏನು ಸಿಚುವೇಶನ್ ಇರ್ತೈತಿ ಬರೋದ್ರಾಗ ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಫುಲ್ ಬಂದ ತಕ್ಷಣ ಹೋದ ತಕ್ಷಣ ನೋಡ್ರಿ ಫುಲ್ ಬಣ್ಣ ಹಚ್ಬಿಟ್ರು ಎಲ್ಲರೂ ಸ್ಟಾಫ್ದವ್ರು ಕೂಡಿ. ನೋಡ್ರಿ ಯಾವ ಥರ ಹಚ್ಚಾತ್ರ ಬಣ್ಣ. ನಾ ಫುಲ್ ರೆಡಿಯಾಗಿ ಡ್ಯೂಟಿಗೆ ಅಂತ ನಾ ಹೋಗಿದ್ದೆ, ಅಲ್ಲಿ ಹೋದ್ಮೇಲೆ ಫುಲ್ ಬಣ್ಣ ಹಚ್ಬಿಟ್ರು. ನೋಡ್ರಿ ಎಲ್ಲರೂ ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ ಹೇಳ್ರಿ ಜೋರಾಗಿ.
ಹ್ಯಾಪಿ ಹೋಲಿ.
ಆಯ್ತು, ಎಲ್ಲರೂ ಕವರ್ ಮಾಡ್ಕೊಂಡ್ರಿ ಇಲ್ಲ? ಆಫ್ ಮಾಡ್ರಿ. ಈಗ ನೋಡಿ ಫ್ರೆಂಡ್ಸ್, ಡ್ಯೂಟಿಯಿಂದ ಬಂದೆ. ಈಗ ನಮ್ಮ ಏರಿಯಾ ಒಳಗೆ ವುಮನ್ಸ್ ಡೇ ಮಾಡಾಕತ್ತಾರ, ಸೆಲೆಬ್ರೇಷನ್ ಮಾಡ್ತಾರೆ ವುಮನ್ಸ್ ಡೇದು. ಅದ್ರ ಸಂಬಂಧ ಜಲ್ದಿ ಬಂದೆ ಏಳು ಗಂಟೆಗೆ. ಈಗ ಅಲ್ಲಿ ಹೋಗೋಣ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ವುಮನ್ ಡೇ ಸೆಲೆಬ್ರೇಷನ್ ಮಾಡ್ತೀವಲ್ಲ, ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ ರೆಡಿ ಆಗಿದೆ, ರೆಡಿಯಾಗಿ ಹೊಂಟೀನಿ. ಚಿನ್ನು ನಾನು ಹೊಂಟೀವಿ, ಅಲ್ಲಿ ಹೋಗೋಣ, ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ ಸೆಲೆಬ್ರೇಷನ್ ಮಾಡಾಕತ್ತೀವಿ ಎಲ್ಲರೂ ಕೂಡಿ ವುಮನ್ಸ್ ಡೇದು. ಕೇಕ್ ಕಟ್ ಮಾಡಿದ್ವಿ, ಎಲ್ಲ ಥರ ಸೆಲೆಬ್ರೇಷನ್ ಮಾಡಿದ್ವಿ. ಒಂಥರ ಮನುಷ್ಯಾಗಿದು ಅನ್ನಿಸ್ತು, ಖುಷಿ ಅನ್ನಿಸ್ತು ವುಮನ್ಸ್ ಡೇ. ಈ ಸಲ ಈ ಸಲ ಫಸ್ಟ್ ಟೈಮ್ ನಾವು ಸೆಲೆಬ್ರೇಟ್ ಮಾಡಿದ್ದು ವುಮನ್ಸ್ ಡೇನ. ಎಲ್ಲ ಏರಿಯಾದೆಲ್ಲ ಮಹಿಳೆಯರೆಲ್ಲ ಕೂಡಿ ಸೆಲೆಬ್ರೇಷನ್ ಮಾಡಿದ್ವಿ, ಮಹಿಳೆಯರ ದಿನಾಚರಣೆ ಮಾಡಿದ್ವಿ.
ಗೀತ ಹಾಡಿ ಶಿವನ ಕಂಡ ಶ್ರೀಮಂತನ ನೋಡಿರವನ ಕೂಡಿ ಹಾಡಿ ಬೇಡಿ ಭಕ್ತರಾಗಿರಿ. ನೋಡಿರವನ ಕೂಡಿ ಹಾಡಿ ಬೇಡಿ ಭಕ್ತರಾಗಿರಿ. ಲಿಂಗ ನುಡಿಗಾಗಿ ಅಂಗದಂಗು ತೊರೆದ ಧೀಮಂತನ ಸಂಗೀತ ಹಾಡಿ ಶಿವನ ಕಂಡ ಶ್ರೀಮಂತ ಶಿವನ ಕಂಡ. ಕಾಡ ಶೆಟ್ಟಿ ಹಳ್ಳಿ ನಾಡಿಗಾಗಿ ಕೊಟ್ಟ ಬೆಳ್ಳಿಯ ಕೊಡೆ. ಕಾಡ ಶೆಟ್ಟಿ ಹಳ್ಳಿ ನಾಡಿಗಾಗಿ ಕೊಟ್ಟ ಬೆಳ್ಳಿಯ ಕೊಡೆ. ನರಳುವರೆಗೆ ನೆರಳಾಯಿತು ನುಡಿಗಾಗಿ ಅಂಗದಂಗು ತೊರೆದ ಧೀಮಂತ ಶಿವನ ಕಂಡ ಶ್ರೀಮಂತ, ಶಿವನ ಕಂಡ ಶ್ರೀಮಂತನ ಪ್ರಣವ ಪೀಠ ಮಾಂಗಲ್ಲಿನ ಪ್ರಭು ಕಂಡ ಧರೆಗೆ ದೀಪ ಬೆಳಗಲೆಂದು ಗದುಗಿಗೊಂದು ಬಂದವನ, ಧರೆಗೆ ದೀಪ ಬೆಳಗಲೆಂದು ಗದುಗಿಗೊಂದು ಬಂದವನ ಲಿಂಗ ನುಡಿಗಾಗಿ ಅಂಗದಂಗು ತೊರೆದ ಧೀಮಂತನ ಸಂಗೀತ ಹಾಡಿ ಶಿವನ ಕಂಡ ಶ್ರೀಮಂತ, ಶಿವನ ಕಂಡ ಶ್ರೀಮಂತನ ಗಾನಯೋಗಿಯಾಗಿ ಅವರ ನೋಡಿದ ಕುರುಡನಾಥರಿಗೆ ಕಲೆಯ ಕರುಣದಿಂದ ನೀಡಿದ ಲಿಂಗ ನುಡಿಗಾಗಿ ಅಂಗದಂಗು ತೊರೆದ ಧೀಮಂತನ ಸಂಗೀತ ಹಾಡಿ ಶಿವನ ಕಂಡ ಶ್ರೀಮಂತ, ಶಿವನ ಕಂಡ ಶ್ರೀಮಂತನ ಬಸರಿಗಿಡದ ದಾನ ಶೂರ ವೀರಪ್ಪನ ದಾನ ಪಡೆದು ಪುಟ್ಟ ರಾಜಗುರುವಿಗೊಪ್ಪಿಸಿದಾನದನ ಲಿಂಗ ನುಡಿಗಾಗಿ ಅಂಗದಂಗು ತೊರೆದ ಧೀಮಂತನ ಸಂಗೀತ ಹಾಡ ಶ್ರೀಮಂತನಾಥನ.
ಒಂದು ವಿಷಯ, ನಾವು ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ ಈಗ ನಮ್ಮ ಸ್ಥಾನಮಾನವನ್ನು ಉಳಿಸ್ಕೊಂಡ್ವಿ. ಅದೇ ರೀತಿಯಾಗಿ ಒಬ್ಬ ತಾಯಿಯಾಗಿ, ಒಬ್ಬ ತಂಗಿಯಾಗಿ, ಒಬ್ಬ ಹೆಂಡತಿಯಾಗಿ ಎಲ್ಲಾ ಕಾರ್ಯವನ್ನ ನಿರ್ವಹಿಸ್ತೀವಿ. ಒಂದ್ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು ಅನ್ನೋದು ಈಗ ಈ ಜಗತ್ತಿನೊಳಗ ನಾವು ಸಾಧನೆ ಮಾಡಿ ತೋರಿಸಿದ್ವಿ. ಈಗ ನೋಡ್ರಿ, ಎಲ್ಲಾ ಕ್ಷೇತ್ರ ಒಳಗ ಇಂಜಿನಿಯರ್, ಡಾಕ್ಟರು, ಮೆಡಿಕಲ್ ಒಳಗ ಹೆಣ್ಮಕ್ಳದು ಇದ್ದಿದ್ದಿಲ್ಲ, ಜಾಬ್ ಇದ್ದಿದ್ದಿಲ್ಲ. ಈಗ ನಿನ್ನೆ ನ್ಯೂಸ್ ನಾಗ ತೋರ್ಸಾರ್ರಿ, ಅದು ಅಗ್ನಿಶಾಮಕ ಒಳಗೂ ಒಂದು ಮಹಿಳೆ ಸೆಲೆಕ್ಟ್ ಆಗ್ಯಾಳ. ಅದು ನಮ್ಮ ಮಹಿಳೆ ದಿನಾಚರಣೆದಿಂದ ಅದು ಉದ್ಘಾಟನೆ ಮಾಡಿದ್ರು. ಅದು ನಮಗ ಹೆಮ್ಮೆ ಅನಿಸ್ತೈತಿ. ಮಹಿಳೆಯರು ಈಗ ತೊಟ್ಟಿಲ ತೂಗು ಕೈಯ ಜಗತ್ತನ್ನೇ ತೂಗಬಹುದು ಅನ್ನೋದು ಶಾಸ್ತ್ರ ಸುಳ್ಳಲ್ಲ. ಈಗ ಎಲ್ಲಾ ರಾಜಕಾರಣಿ ಒಳಗ ಆಮೇಲೆ ಎಲ್ಲಾರ್ದು ಹೆಣ್ಮಕ್ಳದೇ ಮೇಲ್ಗೈ ಐತಿ. ಅದೇ ರೀತಿಯಾಗಿ ಒಂದು ಮಗುವಿನ ಭವಿಷ್ಯವನ್ನು ರೂಪಿಸುವುದು ಮಹಿಳೆ ಕೈಯಲ್ಲದ. ಈಗ ನಮ್ಮ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಆಗ್ಲಕ್ಕ ಏನ್ ಯಾರ್ ಕಾರಣ ಇರ್ತಾರ? ಏನ್ ತಂದಿ ಮನ್ಯಾಗ ಚಂತನ ದುಡ್ಯಾಕ್ ಹೋಗ್ತಾನ, ಅವ್ರ ನಮ್ ಬೇಡ ಬೇಕಾದನ್ ತಂದ್ ಹಾಕ್ತಾರ, ಅವ್ರದ್ದು ಪಾತ್ರ ಐತಿ. ಆದ್ರೆ ಹೆಚ್ಚು ನಾವು ಸಮಯ ಕಳೆಯೋದು ಮಕ್ಕಳ ಜೊತೆ ನಾವು ಹೆಣ್ಮಕ್ಳೇ. ಆದ್ದರಿಂದ ಒಳ್ಳೆಯ ಭವಿಷ್ಯನ ರೂಪಿಸುವುದು ಹೆಣ್ಮಕ್ಳ ಕೈಯಾಗೆ ಐತಿ. ಅದೇ ರೀತಿ ನಾವು ಏನ್ ಮಾಡ್ತೀವಿ, ನಮ್ ಸಂಸಾರವನ್ನು ನಾವು ತೂಗಿಸ್ಕೊಂಡು ಹೋಗ್ತೀವಿ. ಈ ಕಡೆ ಗಂಡ, ಈ ಕಡೆ ಮಕ್ಕಳು, ಈ ಕಡೆ ಸಂಸಾರ, ಅವ್ರದ್ದು ಎಜುಕೇಶನ್, ಅವ್ರು ಇಷ್ಟು ಸ್ಯಾಲ್ರಿ ತರ್ತಾರ, ಅಷ್ಟ್ರೊಳಗೆ ನಾವು ಏನ್ ಮಾಡ್ತೀವಿ, ನಮ್ಮ ತಕ್ಕಂಗ ನಾವು ಎಷ್ಟು ನಮ್ಮ ಹಾಸಿಗೆ ಕಾಲು ಚಾಚದಷ್ಟು ನಾವನ್ನ ಅದನ್ನ ಏನ್ ಮಾಡ್ತೀವಿ, ನಿಭಾಯಿಸ್ಕೊಂಡು ಹೋಗ್ತೀವಿ. ಅದರಿಂದ ಹೆಣ್ಮಕ್ಳ ಪಾತ್ರ ಬಹಳ ಪ್ರಮುಖವಾದದ್ದು. ಅದೇ ರೀತಿ ನಾವೊಂದು ಹೆಣ್ಣು ಅನ್ನೋದು ನಾನು ಗರ್ವದಿಂದ ಹೇಳ್ಕೊತೀನಿ. Thank you.
ಅಫ್ಸರದ ಎಲ್ಲ ಮಹಿಳೆಯರಿಗೂ ಹಾಗೂ ನನ್ನ ಸಹೋದರಿಯರಿಗೆ ಹಾಗೂ ಪುಟ್ಟ ಮಕ್ಕಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಲ್ಲಿ ಬಂದಂಥ ಎಲ್ಲ ಮಹಿಳೆಯರಿಗೂ ಇನ್ನೊಮ್ಮೆ ನನ್ನ ವಂದನೆಗಳು. ಯತ್ರ ನಾರ್ಯಂತೆ ಪೂಜ್ಯಂತೆ ತತ್ರ ರಮಂತೆ ದೇವತಾ. ಎಲ್ಲಿ ನಾರಿಯನ್ನು ಪೂಜಿಸಲಾಗುವುದು ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ಕಲಿಸಿದೆ ನಮ್ಮ ಭಾರತೀಯ ಪರಂಪರೆ. ಹೆಣ್ಣು ಸಮಾಜದ ಕಣ್ಣು. ಬದುಕಿನ ಎಲ್ಲ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಗಟ್ಟಿಗಿತ್ತಿ ಆಕೆ. ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಎಲ್ಲ ಕಷ್ಟದ ದಿನಗಳನ್ನು ಎದುರಿಸಿ ಎಂದು ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಛಾಪು ಮೂಡಿಸಿದ ಆಕೆ. ಒಂದು ಹೆಣ್ಣು ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಪಾತ್ರಗಳನ್ನು ತುಂಬುವ ಆಕೆಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೀಸಲಿದೆ. ಅದುವೇ ಮಹಿಳಾ ದಿನಾಚರಣೆ, ವುಮನ್ಸ್ ಡೇ ಆಚರಿಸಲಾಗುತ್ತದೆ. ಬಡ ಹೆಣ್ಣು ಮಕ್ಕಳು, ದುರ್ಬಲರನ್ನು ಪ್ರೋತ್ಸಾಹಿಸಿ ಸುಂದರ ಬದುಕು ರೂಪಿಸುವ ಕಾರ್ಯಕ್ರಮವೇ ಮಹಿಳಾ ದಿನಾಚರಣೆ. ಮೊದಲ ವರ್ಷದ ಮಹಿಳಾ ದಿನ.
ಇವಾಗ ನೋಡ್ರಿ shake it Pushpavathi song dance ಮಾಡಾಕತ್ತೀವಿ, ಬಟ್ ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿಲ್ಲ. ಈಗ ನೋಡ್ರಿ ಎಲ್ಲರೂ ಯಾವ ಥರ ಡಾನ್ಸ್ ಮಾಡಾಕತ್ತೀವಿ ಅಂತ ನೋಡ್ರಿ. ಎಲ್ಲ ಡಾನ್ಸ್ ಮಾಡಿ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ, ಫುಲ್ ಖುಷಿ ಆಯ್ತು ಎಲ್ಲರಿಗೆ. ನೋಡ್ರಿ ಅಜ್ಜಿಯವ್ರು ಹೆಂಗೆ ಮಾಡಾಕತ್ತಾರ ನಡ್ಬರ್ಕ್ ನಿಂತು ಫುಲ್ ಅವರು ಫುಲ್ ಮಹಿಳೆಯರ ದಿನಾಚರಣೆ ಫುಲ್ ಇದು ಮಾಡಿಬಿಟ್ರು. ಈಗ ನೋಡ್ರಿ ಅವಲಕ್ಕಿ ಮಾಡಿದ್ರು ಎಲ್ಲರೂ ಮಹಿಳೆಯರು ಕೂಡಿ ಬಂದವ್ರಿಗೆಲ್ಲ ತಿನ್ನಕ್ಕಂತೇಳಿ. ಇವತ್ತಿನ ವುಮನ್ಸ್ ಡೇ ಎಲ್ಲ ಮುಗೀತು, ಬಾ.